ಅನ್ಯಾಯ ಆಗಿದೆ. ನಮ್ಮ ಮಾದಿಗ ಸಮಾಜಕ್ಕೂ ಸಿದ್ದರಾಮಯ್ಯ ಅವರು DC ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೆವು, ಅವ್ರು ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ಯಾಕಂದ್ರೆ ಬಹಳ ದಿವಸ ಆಯ್ತು, ಅಲ್ಲಿ ಆಂಧ್ರ ಪ್ರದೇಶದಾಗ 24 ಅವರ್ಸ್ದಾಗ ಆದೇಶ ಮಾಡಿ ಅವರಿಗೆ ನ್ಯಾಯ ಸಿಕ್ಕಿದೆ. ನಮ್ಮ ಸುಮಾರು ಒಂದ್ ತಿಂಗಳ ಮೇಲ್ಪಡೆ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿ, ನಮಗೆ ಇಲ್ಲಿವರೆಗೂ ಏನೋ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಮಗೆ ನ್ಯಾಯ ಕೊಡಬೇಕು. ಸಿದ್ದರಾಮಯ್ಯ ಅವರಿಗೆ DC madam ಅವರಿಂದ ಮನವಿ ಪತ್ರ ಸಲ್ಲಿಸುತ್ತೇವೆ.
ಡಾಕ್ಟರ್ ದಾದಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ನಾವು ಈ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಮಾದಿಗ ಸಮಾಜದಿಂದ ಏನಂತಂತಂದ್ರ ನಮಗೇನು ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ನಂತರ ಅನ್ಯಾಯದ ವಿಷಯವಾಗಿ ನಾನು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಶಿರೋಮಣಿ ಶ್ರೀಮಂಡಲ್ ಅವರು ಕಡೆಯಿಂದ ನಾವು ನಮ್ಮ ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಾವು ಕೂಡ ಬೆಂಬಲ ಮಾಡ್ತಾ ಇದ್ದೀವಿ. ಎಲ್ಲಿವರೆಗಿದು DC ಮುಖಾಂತರ ನಾವು ಸರ್ಕಾರಕ್ಕೆ ಗಮನಿಸಲಿಕ್ಕೆ ಬರೋದಿಲ್ಲ, ಅಲ್ಲಿವರೆಗೆ ಏನಂತ ನಾವು ಹೋರಾಟ ಸಿದ್ಧರಾಗಿ ಮಾಡ್ತೀವಿ ಸ್ಟೇಟ್ ನಲ್ಲಿ. ಯಾಕಂತಂದ್ರ ಆಂಧ್ರದಲ್ಲಿ 24 ಅವರ್ಸ್ ನಲ್ಲಿ, 24 ಗಂಟೆದಲ್ಲಿ ಅಲ್ಲಿ ನ್ಯಾಯ ಸಿಕ್ಕಿದೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಆದ್ರೆ ಏನಂತಂದ್ರ ನಮ್ದು ಎಲ್ಲಿವರೆಗೆ ಇದು ಸಿಗೋದಿಲ್ಲ ಅಂತಂದ್ರೆ ನಾವು ಸ್ಟೇಟ್ ಲೆವೆಲ್ ನಲ್ಲಿ ಕೂಡ ನಮ್ದು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಿಂದ ನಾವು ಬೆಂಬಲ ಕೊಡ್ತೀವಿ. ಇದಕ್ಕೆ ಅನ್ಯಾಯ ಆಗ್ತಾ ಇದೆ, ಇದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು, ಸರ್ಕಾರ ಇದಕ್ಕೆ ಸಹಕಾರ ಕೊಡ್ಬೇಕಂತ ಕೇಳ್ತೀನಿ. ಯಾಕಂತಂದ್ರೆ ಮಲ್ತಾಯಿ ಧೋರಣೆ ಮಾಡಬಾರ್ದು. ಯಾಕಂದ್ರೆ ನಾವು ಇದಕ್ಕೆ ಏನ್ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಏನು ಕಲ್ವಿದೆ ಇದೆನಾ, ನಿಮ್ಮಲ್ಲಿ ಏನು ಕಪಟಗಳು ಇದೆ ಅಂತ ನಮ್ಗೆ ಗುರ್ತಾಗ್ತಾ ಇಲ್ಲ. ಅದಕ್ಕೆ ನಾನು ದಯವಿಟ್ಟು ಅಂದ್ರೆ ನಮ್ಮ ಮಾದಿಗ ಸಮಾಜಕ್ಕ ನೀವು ನ್ಯಾಯ ಕೊಡ್ಬೇಕಂತ ಹೇಳಿ ನಾವು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಿಮ್ಗೆ ವಂದನೆ ಸಲ್ಲಿಸ್ತೀನಿ. ಜೈ ಕ್ರಿಸ್ತ್, ಜೈ ಹಿಂದ್, ಜೈ ಕರ್ನಾಟಕ.